ಮಂಗಳೂರಿನ ವಿದ್ಯಾರ್ಥಿ ಲೋಕ ಸ್ಕೂಲ್ ಆರ್ಕೆಸ್ಟ್ರಾ ವತಿಯಿಂದ ಇವತ್ತು GNK ಕ್ಲಸ್ಟರ್ನ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷ ಅಂತ ಹೇಳಿದ್ರೆ ಮಕ್ಕಳಿಗೆ ಮನರಂಜನೆಯನ್ನು ಕೊಡ್ತಕ್ಕಂಥದ್ದು, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥದ್ದಾಗಿದೆ. ಹಾಗಾಗಿ ಮಕ್ಕಳಿಗೆ ಮನರಂಜನೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸಿಕ್ಕಿದೆಯಾ? ಎಲ್ಲರಿಗೂ ಮನರಂಜನೆ ಸಿಕ್ಕಿದೆ. ಸಾಕಷ್ಟು ಕುತಂತ್ರಗಳ ಮೂಲಕ ಮ್ಯಾಜಿಕ್ ಶೋಗಳನ್ನು ಮಾಡಿ ಹಣ ಗಳಿಸ್ತಕ್ಕಂಥವರ ಮನಸ್ಸು ಹೆಂಗಿರುತ್ತೆ, ಅವ್ರ ಕುತಂತ್ರ ಹೆಂಗಿರುತ್ತೆ ಅನ್ನೋದನ್ನ ಇಲ್ಲಿ ಸಾಬೀತು ಮಾಡಿ ತೋರಿಸಿದ್ದಾರೆ. ಇದರಿಂದ ಅಂಥ ವಿಚಾರಗಳಿಗೆ ಹೆಚ್ಚು ಗಮನ ಕೊಡದೆ ಎಲ್ಲರೂ ವೈಜ್ಞಾನಿಕ ಮನೋಭಾವನೆಯನ್ನು ಬಳಸ್ಕೊಂಡು ವೈಜ್ಞಾನಿಕವಾಗಿ ಯೋಚನೆ ಮಾಡಿ ವೈಜ್ಞಾನಿಕವಾಗಿ ಜೀವನ ಮಾಡಬೇಕು. ಜೊತೆಗೆ ವಿದ್ಯಾರ್ಥಿಗಳೆಲ್ಲರೂ ದಿನದ ದೈನಂದಿನ ಎಲ್ಲ ಚಟುವಟಿಕೆಗಳಲ್ಲೂ ಶೈಕ್ಷಣಿಕವಾಗಿ ಆಲೋಚನೆ ಮಾಡ್ಕೊಂತ ಹೋದ್ರೆ ಎಲ್ಲರೂ ಇದರ ಮೂಲಕ ಯಶಸ್ಸನ್ನು ಗಳಿಸಬಹುದು ಅಂತೇಳಿ ಈ ಮೂಲಕ ಹೇಳ್ತಾರೆ.
Vidyarthiloka group.com, railway station road, Birur. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ನಾನೊಂದು ಲೋಕ ನೋಡಿರುವೆ ಬೀರೂರಿನಲ್ಲಿ, ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ಅದರ ಹೆಸರೇ ವಿದ್ಯಾರ್ಥಿ ಲೋಕ ಅಂತ. ವಿದ್ಯಾರ್ಥಿ ಲೋಕ group.com ಬೀರೂರಿನಲ್ಲಿ. ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ನಮ್ಮ ವಿದ್ಯಾರ್ಥಿ ಲೋಕ group.com ಉಂಟು. ನಮ್ಮ ವಿದ್ಯಾರ್ಥಿ ಲೋಕಕ್ಕೆ ನಿಮ್ಮ ಮಕ್ಕಳನ್ನು ಇಂದೇ ದಾಖಲಾತಿ ಮಾಡಿಸಿ. ನಮ್ಮ ವಿದ್ಯಾರ್ಥಿ ಲೋಕದಲ್ಲಿ ಡಾನ್ಸ್, ಮ್ಯಾಜಿಕ್.